ವರ್ಷದ ಬಾಲಕ ಚಿಲ್ಲಾಳನ ರುಂಡ ಹೊಡೆದು ಬಿಟ್ಲ ತಾಯಿ. ರುಂಡ ಹೊಡೆದು ಬಿಟ್ಟು ಈ ಮಗನ ಮುಖ ನೋಡಬಾರ್ದು ತಿಳ್ಕೊಂಡು ಅರಿವಿ ಸುತ್ತಿ ಆ ರುಂಡ ನೆಲುವಿನ ಮ್ಯಾಗಿಟ್ಲು. 8 ವರ್ಷದ ಬಾಲಕ ಕೂಸಿನ ದಡ ಒಳ್ಳಾಗ ಹಾಕಿ ಸಣ್ಣಂಗ ಕುಟ್ಟಿದ್ಲು. ಬದ್ನಿಕಾಯಿ ಹೋಳಿನಂತೆ ಹೋಳ ಪೀಸ್ ಪೀಸ್ ಮಾಡಿದ್ಲು. ಗಡಿಗ್ಯಾಗ ಕುದಿಯಾಕ ಹಾಕಿದ್ಲು. ಯವ್ವ ನನಗ ಟೈಮ್ ಆಗ್ಯದ, ಹಾಕಿಲ್ಲ ಅಡಿಗೆ ತಾನ ಭಗವಂತ ಸಾಧು ಆಗ್ಯದಯಪ್ಪ, ಎಲ್ಲ ಹಾಕಿದಿಲ್ಲ, ಎಲ್ಲ ಹಾಕಿನಪ್ಪ, ಉಳಿದಿರ್ಬೇಕು ನೋಡು ಯಪ್ಪ, ರುಂಡವನ್ ತೆಗೆದಿಟ್ಟೀನಿ. ಏ ಯವ್ವ ಅದನ್ನ ಒಳ್ಳಾಗ ಹಾಕಿ ಕೊಟ್ಟು ಚಟ್ನಿ ಬೇಕಾದಕ್ಕೆ ನನ್ನ ಮ್ಯಾಗ ಮಗ. ಬೆಳಗಾವಿ ಜಿಲ್ಲೆಯ ನೂತನ ಮೂಡಲಗಿ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರ ಹಳ್ಳೂರ ಗ್ರಾಮದ ಜಗನ್ಮಾತೆ ಆದಿಶಕ್ತಿ ಲಕ್ಷ್ಮೀದೇವಿಯ ಕರ್ತುಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ, ವಿಶ್ವಕ್ಕೆ ಗುರುವಾಗಿ ಜಗಜ್ಯೋತಿಯಾಗಿ ಅನ್ನ ಬಸವಣ್ಣನಾಗಿ 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿಯನ್ನ ಮಾಡಿ ಲಕ್ಷದ ಮೇಲೆ 96,000 ಗಣಗಳು 63 ಮಂದಿ ಪುರಾತನರಿಗೆ ಅನ್ನ ದಾಸೋಹವನ್ನ ಮಾಡಿ ಅನ್ನ ಬಸವಣ್ಣನವರಿಗೂ ಕೂಡ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ, ಜಗತ್ತಿನ ಉದ್ಧಾರಗೋಸ್ಕರವಾಗಿ ಮಾನವ ರೂಪವನ್ನು ಧಾರಣ ಮಾಡಿಕೊಂಡು ಇಂಚಗೇರಿ ಸಂಪ್ರದಾಯದ ಒಂದು ಪರಂಪರೆಯಲ್ಲಿ ಕಲ್ಮೇಶ್ವರ ಮಹಾರಾಜರ ಶಿಷ್ಯರಾಗಿ ನನ್ನ ಜೀವನವನ್ನು ಪಾವನ ಮಾಡಿರ್ತಕ್ಕಂಥ ಸಮರ್ಥ ಸದ್ಗುರು ರಾಯಲಿಂಗೇಶ್ವರ ಅಪ್ಪಾಜಿಯವರ ಕರ್ತುಗದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ, ಕಲಿಯುಗದಲ್ಲಿ 11ನೇ ಅವತಾರ ಕೃಷ್ಣ ಅವತಾರ ಮಾಧವಾನಂದ ಪ್ರಭುಜಿ ಅವರ ಕರ್ತುಗದಿಯು ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ, ಇಂಥ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕ ಮಾಧವಾನಂದ ಪ್ರಭುಜಿ ಅವರ ಸನ್ನಿಧಾನದಲ್ಲಿ ಕೂಡಿರ್ತಕ್ಕಂಥ ತಾಯಂದಿರೇ, ನನ್ನ ಅಕ್ಕ ತಂಗಿಯರೇ, ಗುರುಬಂಧುಗಳೇ, ನನ್ನ ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಚಿಜ್ಯೋತಿಯಾಗಿ ಬೆಳಗ್ತಿರ್ತಕ್ಕಂಥ ಚೈತನ್ಯ ರೂಪ ಪರಮಾತ್ಮನಿಗೆ ನೂರೊಂದು ಸಾರಿ ನಮಸ್ಕಾರಗಳನ್ನ ಹೇಳಿ, ಜ್ಞಾನಿಗಳ ಒಂದು ಮಾತನ್ನ ಹೇಳ್ತಾರ, ಅನ್ನ ದಾನಗಳ ಮುನ್ನ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮೇಲೆ ಎನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಅನೇಕ ತರದ ದಾನಗಳದಾವ್ರಿ. ಭೂದಾನ, ಗೋದಾನ, ವಿದ್ಯಾದಾನ, ಹೊನ್ನದಾನ, ಕನ್ಯಾದಾನ, ಅನ್ನದಾನ, ಸಮಾಧಾನ, ಎಷ್ಟೋ ಪ್ರಕಾರದ ದಾನಗಳದಾವ. ಭೂದಾನ ಅಂತಂದ್ರೆ ಇನ್ನೊಬ್ಬರಿಗೆ ರೊಕ್ಕ ತಗೊಳ್ಳಾರ್ದೆ ಭೂಮಿಯನ್ನ ಬರೆದು ಕೊಡುದು, ಇದು ಭೂದಾನ. ಗೋದಾನ ಅಂತಂದ್ರ ಯಾರ ಮನೆಯಲ್ಲಿ ಹಿಡಿದು ಕಟ್ಟಾಕ ಆಕಳು ಇರುದಿಲ್ಲೋ, ಒಂದು ಆಕಳ ಕರ ನಾವು ಕೊಟ್ಟೆವಪ್ಪ ಅಂತಂದ್ರೆ ಅದು ಗೋದಾನ. ಇನ್ನು ಕನ್ಯಾದಾನ ಅಂತಂದ್ರ ತಮ್ಮೆಲ್ಲರಿಗೂ ಗುರ್ತಿದ್ದಿರ್ತಕ್ಕಂಥದ್ದು, ನಮ್ಮ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳನ್ನ ಇನ್ನೊಂದು ಮನೆಗೆ ಕೊಟ್ಟು ಕಾಲ ತೋದು ಕನ್ಯಾದಾನ ಮಾಡುದು, ಇದು ಕನ್ಯಾದಾನ. ಇನ್ನು ಹೊನ್ನದಾನ ಅಂತಂದ್ರೆ ಬಂಗಾರ ಕೊಡುವುದು. ಎಲ್ಲದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ನಿಮಗೆ ಯಾವುದೂ ಕೊಡೋದು ಆಗ್ಲಿಲ್ಲ ಅಂತಂದ್ರ ಮನುಷ್ಯ ಸಮಾಧಾನರೇ ಒಂದು ಗಳಿಸ್ಬೇಕು. ಎಲ್ಲಕ್ಕಿಂತ ಮಿಗಿಲವಾಗಿರ್ತಕ್ಕಂಥದ್ದು ಸಮಾಧಾನ. ನಾವು ಯಾವ್ದಾದ್ರು ಒಂದು ಮಾಡಬೇಕು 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 ಅಂತೇಳಿ ಮನಸ್ಸು ಹಲ್ಚಲ್ ಬಿಟ್ಟೆವಪ್ಪ ಅಂತಂದ್ರ ಈ ಕಡೆ ಈ ದಡಾನು ಮುಟ್ಟಂಗಿಲ್ಲ, ಈ ಕಡೆ ಈ ದಡಾನು ಮುಟ್ಟಂಗಿಲ್ಲ, ನಮ್ಮ ಮುಂದಿನ ಗುರಿನೂ ಹೋಗಿ ಮುಟ್ಟಂಗಿಲ್ಲ, ಹಿಂಗ ಹಾಕೊಂಡ್ ಕೂತ್ಬಿಡ್ತದೆ. ಈ ಒಂದು ಸರ್ವಜ್ಞ ಕವಿಗಳ ಅನ್ನದಾನದ ಮಹಿಮೆಯನ್ನ ಇವತ್ತು ನಾವ್ ಯಾಕೆ ಇಟ್ಕೊಂಡಿವಿ ಸತ್ಸಂಗದೊಳಗ ಅಂತಂದ್ರ, ಹಿಂದಿನ ಕಾಲದೊಳಗ ಮಾನ ಪತಿವ್ರತ ಹೆಣ್ಣ ಮಗಳು ಚಾಂಗುನಿ ದೇವಿಯ ತಾಯಿ ಹೋದಳು. ಪತಿವ್ರತ ಹೆಣ್ಣ ಮಗಳು ಚಾಂಗುನಿ ದೇವಿ, ಆ ತಾಯಿ ಹೆಸರು ಚಾಂಗುನಿ ದೇವಿ. ಆ ಹೆಣ್ಮಗಳ ಭಾವ ನೋಡಿ, ಆ ಹೆಣ್ಮಗಳ ಒಂದು ಭಕ್ತಿಯನ್ನ ನೋಡಿ ಸಾಕ್ಷಾತ್ ಪರಮಾತ್ಮನೇ ಸಾಧುನ ರೂಪ ತೊಟ್ಟುಕೊಂಡು ಆ ತಾಯಿ ಮನೆಗೆ ಬಂದ. ಭಕ್ತ ಚಾಂಗುನಿ ಭಾವ ನೋಡುವುದಕ್ಕ ಮಾದೇವತಾ ಬಂದು ಸಾಧುನ ರೂಪ ತೊಟ್ಟಾನ ಸನ್ಯಾಸಿ ಭಿಕ್ಷಾ ನೀಡರೆಂದು ಸಾಧುನ ರೂಪ ಧಾರಣ ಮಾಡಿಕೊಂಡ ಭಕ್ತ ಚಾಂಗುನಿ ಮನಿ ಮುಂದ ಭವತಿ ಭಿಕ್ಷಾಂದೇಹಿ ಅಂತ ಮಾದೇವ ನಿತ್ತ. ಹೆಣ್ಣು ಮಗಳು ಮರತುಂಬ ಜ್ವಾಳ ತುಂಬಿಕೊಂಡು ಹೊರಗೆ ಬಂದು ನೋಡ್ತಾಳ ಅಂಗಳದೊಳಗ, ಕ್ಯಾಮಿ ಭಗವಾ ತೊಟ್ಟಾನ, ಯೋಗ ದಂಡ ಹಿಡದಾನ, ಕೈಯಲ್ಲಿ ಕಮಂಡಲದ, ಬಗಲಿಗೆ ಜೋಳಿಗೆದ.
ಮರ ಮುಂದೆ ಮಾಡಿ ಜೋಳಿಗ್ಯಾಗ ನೀಡ್ಬೇಕತ್ತಾಳ ತಾಯಿ. ಯವ್ವ ನನಗಿಂತ ಭಿಕ್ಷಾ ಒಲ್ಲಿ, ಈ ಭಿಕ್ಷಾ ನನಗೆ ಒಲ್ಲಿ ತಾಯಿ, ಇದನ್ನ ತಗೊಂಡು ಹೋಗು ತಂದವ. ಅವಾಗ ಸಾಧುರ ಮಾತನ್ನ ಕೇಳಿ ಚಾಂಗುಣ್ಯ ದೇವಿ ಹೊಳ್ಳಿ ಜ್ವಾಳ ತಗೊಂಡು ಹೋಗಿ ಹಗೆಯದಾಗ ಸುರುವಿ ಮರತುಂಬ ಮುತ್ತುಗಳನ್ನು ತುಂಬಿಕೊಂಡು ಬಂದ್ಲು. ನೀಡಾಕ ಜೋಳಿಗೆ ಹೋಗ್ತಾಳ ತಾಯಿ, ಈ ನಿನ್ನ ಮುತ್ತು ರತ್ನಗಳ ನನಗ ಬ್ಯಾಡ ಯಪ್ಪ, ಮತ್ತೇನ್ ಬೇಕ ತಮಗ? ಮುತ್ತು ಒಯ್ದು ಸುರುವಿಗಳು. ಯವ್ವ ನನಗ ಹಸುವಾಗ್ಯದ, 3 ದಿವಸ ಆಯ್ತು ಊಟ ಮಾಡಿಲ್ಲ ತಾಯಿ, ನನಗ ಮೃಷ್ಟಾನ್ನ ಭೋಜನ ಊಟಕ್ಕೆ ಹಾಕು. ಆಯ್ತಪ್ಪ, ಆನಂದ ಆಯ್ತು, ಬರ್ರಿ ತಿಳ್ಕೊಂಡು ಕಾಲಿಗೆ ನೀರು ಕೊಟ್ಟು ಸಾಧು ಮಹಾರಾಜರ ಪಾದಿಗೆ ನೀರು ಹಾಕಿ ಪಾದಿಗೆ ನಮಸ್ಕಾರ ಮಾಡಿ ಒಳಗೆ ಕರ್ಕೊಂಡ್ಲು. ನಡುಮನ್ಯಾಗ ಬಂದ ಕಂಬಳಿ ಹಾಸಿದ್ಲು. ಯಪ್ಪ ಕುಂಡ್ರಿ ನೀವ, ಒಂದ್ ಹತ್ತೇ ಹತ್ತು ನಿಮಿಷ ಪಂಚಾಮೃತ ಅಡಿಗೆ ಮಾಡ್ತೀನಪ್ಪ, ನೀವು ಭೋಜನ ಮಾಡ್ಕೊಂಡು ಹೋಗ್ರಿ. ಎಲ್ಲಿ ಭಕ್ತಿ ಇರ್ತದೋ, ಎಲ್ಲಿ ಭಾವ ಸುದ್ದಿ ಇರ್ತದೋ ಅಲ್ಲಿ ಭಗವಂತ ನಮಗ ಕಾಡ್ತಿರ್ತಾನ. ಯಾಕ ಕಾಡ್ತಿರ್ತಾನ ಅಂತಂದ್ರ ಈ ಬಂಗಾರಕ್ಕ ಬಂದ ಅರಗ್ ಹತ್ತಬಾರ್ದು, ಈ ಬಂಗಾರಕ್ಕ ಬಂದ ಟಂಕ್ ಹತ್ತಬಾರ್ದು. ಕಂಬಳಿ ಮ್ಯಾಲ ಕೂತಿದ್ದ ಸಾಧು 5 ನಿಮಿಷಪ್ಪ ಮೃಷ್ಟಾನ್ನ ಭೋಜನ ಮಾಡ್ತೀನಿ, ಒಂದ 10 ನಿಮಿಷ ಕುಂಡ್ರಿ ಅಂತ ತಾಯಿ ಚಾಂಗುನಿ ದೇವಿ ಹೇಳ್ತಾಳ. ಆವಾಗ ಸಾಧುನ ರೂಪದ ಮಹಾದೇವ ಹೇಳ್ತಾನ, ತಾಯಿ ನಿನ್ನ ಪಂಚಾಮೃತ ಊಟ ತಗೊಂಡ ನಾ ಏನ್ ಮಾಡ್ಲಿ, ನಿನ್ನ ಪಂಚಾಮೃತ ಊಟ ತಗೊಂಡ ನಾ ಏನ್ ಮಾಡ್ಲಿ ತಾಯಿ, ನನ್ನ ಊಟ ಬೇರೆ ಅದ, ನಾ ಹೇಳಿದಂಗ ಅಡಿಗೆ ಮಾಡ್ಬೇಕು. ಆಯ್ತಪ್ಪ, ನಿಮಗ್ ಯಾವ್ದು ಇಷ್ಟ ಆಗ್ತದ, ನಿಮಗ್ ಯಾವ್ದ ಅಡಿಗೆ ಮನಸ್ಸಿಗೆ ಬರ್ತದ ಅದನ್ನೇ ಮಾಡಿ ಹಾಕ್ತೀನಿ. ಯವ್ವ 12 ವರ್ಷದ ಮೇಲತ್ತ ಸುಣ್ಣ ಹಚ್ಚಿದ ಕಲ್ಲು ಬಿಟ್ಟಿಲ್ಲ, ದೇವರಿಗೆ ನಡ್ಕೊಂಡು ಒಂದು ಗಂಡ ಮಗನ ಹಡ್ದಿದಿ, 8 ವರ್ಷದ ಬಾಲಕದ ನಿನಗ, ಅವನ ಹೆಸರು ಚಿಲ್ಲಾಳ. ನಿನ್ನ ಮಗನ ಕೊಯ್ದು ಅಡಿಗೆ ಮಾಡಿದ್ರೆ ನಾ ಊಟ ಮಾಡ್ತೀನಿ, ಇಲ್ಲ ಅಂದ್ರೆ ನಾ ಎದ್ದು ಹೊಂಟ್ನಿ ಅನ್ನೋ. ತಾಯಿಗೆ ಮುಗುಲು ಕಡ್ಕೊಂಡು ಮೈಮ್ಯಾಲ ಬಿದ್ದಂಗಾಯ್ತು, ಪಾದದಿಂದ ಹಿಡಿದ ನೆತ್ತಿವರೆಗೆ ಬೆಂಕಿ ಹಚ್ಚಿದಂಗಾಯ್ತು, ಎದ್ಯಾಗ ಬಾಣ ಹೊಡೆದ ಬೆನ್ನಾಗ ಪಾರ ಆದಂಗಾಯ್ತು ಸಾಧುನ ಮಾತು ಕೇಳಿ.
ಹಸಿದಿನತ್ತ ಭಿಕ್ಷಕ್ಕ ಬಂದ ಜಂಗಮರನ್ನ ತಿರುಗಿ ಕಳಿಸಿದ್ರ ಈ ನಾ ಪಾಪಕ್ಕೆ ಗುರಿ ಆಗ್ತೀನಿ, ನಾ ಕರ್ಮಕ್ಕೆ ಗುರಿ ಆಗ್ತೀನಿ. ಭಗವಂತ ಪರಮೇಶ್ವರ, ನಿನ್ನ ಆಶೀರ್ವಾದ ಇದ್ರ, ನಿನ್ನ ಕರುಣೆ ಇದ್ರ ಮತ್ತ ಇಂಥವು 10 ಮಕ್ಕಳು ನನಗೆ ಹುಟ್ಟಬಹುದು. ಯಪ್ಪ, ನಿಮ್ಮ ಇಷ್ಟಾರ್ಥದಂತೆ ಆಗಲಿ, ನನ್ನ ಮಗನ ಕೊಯ್ದು ಅಡಿಗೆ ಮಾಡ್ತೀನಿ ತಂದೆ, ಕೊಂಡ್ರಿ ತಂದ್ಲು. ಹಂಗ ಎಲ್ಲವಾ ಅನ್ನೋ, ನಿನ್ನ ಮಗನ ರುಂಡ ಕೊಯ್ಯುವಾಗ ಕಣ್ಣಾಗ ನೀರು ಬರಬಾರ್ದು, ನಿನ್ನ ಮಗನ ಕೊಯ್ದು ಅಡಿಗೆ ಮಾಡುವಾಗ ನೀ ಅಳಬಾರ್ದು. ಕುಲು ಕುಲು ನಕ್ಕೊತ್ತ ನೀ ಮಾಡ್ತೇನಂದ್ರ ನಾ ಕುಂಡ್ರಾವ ಎಲ್ಲಾದ್ರೂ ಇಲ್ಲ. ಎಂತ ಸತ್ಪರೀಕ್ಷೆ ರೀ, ಎಂತ ಸತ್ಪರೀಕ್ಷೆ. ಆಯ್ತಪ್ಪ ಅಂದ್ಲು, ಆಯ್ತಪ್ಪ ಅಂದ್ಲು. ಹೆಂಡು ಹುಡುಗರ ಜೋಡಿ ಊರ್ ದಂಡಿಗೆ ಮೈದಾನದಾಗ ಆಡ್ತಿದ್ದ ಮಗ, ಮಗ ಚಿಲ್ಲಾಳ ಬಾರು ಅಂತ ತಾಯಿ ಕೈ ಮಾಡಿ ಕರಿತಾಳ. ಮಗ ಓಡೋಡಿ ಬಂದ ತಾಯಿಗೆ ತೆಕ್ಕಿ ಹಾಯ್ದ. ಮಗ ಬಂದ ತಾಯಿಗೆ ತೆಕ್ಕಿ ಆದದ್ದು ನೋಡಿ ತಾಯಿಗೆ ಹೆಂಗಾಗಿರ್ಬೇಕ್ರಿ? ಆದ್ರೂ ಅಳಬ್ಯಾಡನ್ನಾನ, ಒಳಗೆ ದುಃಖ ಮಾಡಬೇಡನ್ನಾನ, ಕಣ್ಣೀರು ಬರುವಂಗಿಲ್ಲ ತೇನ. ಮಗನಿಗೆ ಕರ್ಕೊಂಡು ಒಳಗ್ ಹೋದ್ಲು, ಜಗಲಿ ಮುಂದ ಮಗನಿಗೆ ಕುಣಿಸಿದ್ಲು, ಕಣ್ಣು ಕಟ್ಕೊಂಡ್ಲು. 8 ವರ್ಷದ ಬಾಲಕ ಚಿಲ್ಲಾಳನ ರುಂಡ ಹೊಡೆದು ಬಿಟ್ಲ ತಾಯಿ. ರುಂಡ ಹೊಡೆದು ಬಿಟ್ಟು ಈ ಮಗನ ಮುಖ ನೋಡಬಾರ್ದು ತಿಳ್ಕೊಂಡು ಅರಿವಿ ಸುತ್ತಿ ಆ ರುಂಡ ನೆಲುವಿನ ಮ್ಯಾಗಿಟ್ಲು. 8 ವರ್ಷದ ಬಾಲಕ ಕೂಸಿನ ದಡ ಒಳ್ಳಾಗ ಹಾಕಿ ಸಣ್ಣಂಗ ಕುಟ್ಟಿದ್ಲು. ಬದ್ನಿಕಾಯಿ ಹೋಳಿನಂತೆ ಹೋಳ ಪೀಸ್ ಪೀಸ್ ಮಾಡಿದ್ಲು. ಗಡಿಗ್ಯಾಗ ಕುದಿಯಾಕ ಹಾಕಿದ್ಲು. ಯವ್ವ ನನಗ ಟೈಮ್ ಆಗ್ಯದ, ಹಾಕಿಲ್ಲ ಅಡಿಗೆ ತಾನ ಭಗವಂತ ಸಾಧು ಆಗ್ಯದಯಪ್ಪ, ಎಲ್ಲ ಹಾಕಿದಿಲ್ಲ, ಎಲ್ಲ ಹಾಕಿನಪ್ಪ, ಉಳಿದಿರ್ಬೇಕು ನೋಡು ಯಪ್ಪ. ರುಂಡವನ್ ತೆಗೆದಿಟ್ಟೀನಿ ಯವ್ವ, ಅದನ್ನ ಒಳ್ಳಾಗ ಹಾಕಿ ಕೊಟ್ಟು ಚಟ್ನಿ ಬೇಕಾದಕ್ಕೆ ನನ್ನ ಮ್ಯಾಗ. ಮಗನ ರುಂಡ ತಂದು ಅರಿವಿ ತೆಗೆದ ಒಳ್ಳಾಗ ಹಾಕಿ ಸಣ್ಣಂಗ್ ಕುಟ್ಟು ಚಟ್ನಿ ಮಾಡ್ತಾಳ ತಾಯಿ. ಅಡಿಗೆ ತಯಾರಾಯ್ತು. ಕೈಕಾಲು ಮುಖಕ್ಕೆ ನೀರು ಕೊಟ್ಟಳು, ಕಂಬಳಿ ಹಾಸಿದ್ಳು. ಅಡ್ಡುಣಿಗೆ ತಂದಿಟ್ಟ ಗಂಗಾಳದೊಳಗ ಮಗನ ಮಾಂಸದ ಅಡಿಗೆ ತಂದಿಡ್ತಾಳ ತಾಯಿ. ಯಪ್ಪ ತಾವು ಸಾಗ ಮಾಡ್ರಿ ತಂದ್ಲು.
ಯವ್ವ ಚಾಂಗುನಿ, ನನಗ ಊಟ ಮಾಡಕ್ ಹೇಳಕತ್ತಿದೆ, ನಾ ಒಬ್ಬ ನನ್ನ ಜೀವನದೊಳಗೆ ಉಂಡಿಲ್ಲ, ನನ್ನ ಜೀವನದೊಳಗೆ ಒಬ್ಬ ನಾ ಉಂಡಿಲ್ಲ, ನನಗೊಬ್ರು ಯಾರ್ಯಾರು ಜೋಡಬೇಕು. ಆ ಟೈಮ್ದಾಗ ಗಂಡಿಲ್ಲ, ಹೊರಗೆ ಹೋಗ್ಯಾನ. ಮಗನ ಕೊಯ್ದು ಅಡಿಗೆ ಮಾಡ್ಯಾಳ, ಎಲ್ಲಿ ಬಿಡ್ಬೇಕಪ್ಪ, ಇದ್ದೊಂದು ಮಗನ ಅಡಿಗೆ ಮಾಡೀನಿ, ಮತ್ತೆ ಯಾರಿಗೆ ಕರ್ಲಿ, ನೆರೆಮನೆ ಅವ್ರಿಗೆ ಕರ್ಲಿ ಅಂತ. ಆವಾಗ ಭಗವಂತ ಹೇಳ್ತಾನ, ಸಾಧು ತಾಯಿ ಎರಡು ಎಡಿ ಮಾಡು. ಮಾಡಿದ್ರು. ಎಡಕ್ಕೊಂದ್ ಎಡಿ ಹಚ್ಚಿಟ್ಟಳು, ಅಡ್ಡನಿಗೆ ಮ್ಯಾಗ ಸಾಧು ಗಿಟ್ಟಳು. ಯಪ್ಪ ಹೆಣ್ಣಂದ್ಲು, ಅಂಗಳದಾಗ ನಿಂತು ನಿನ್ನ ಮಗನಿಗೆ ಹೋದ್ರು. ಚಾಂಗುನಿ ದೇವಿ ಸಾಧು ಮಹಾರಾಜರ ಪಾದಿಗೆ ನಮಸ್ಕಾರ ಮಾಡಿ ಅಂಗಳದಾಗ ಹೋಗಿ ನಿತ್ತ. ಅಳಬ್ಯಾಡ ಅಂತ ಹೇಳ್ಯಾರ, ದುಃಖ ಮಾಡಬೇಡ ಅಂದಾರ. ಅಂಗಳದಾಗ ನಿತ್ತ ಮಗ ಚಿಲ್ಲಾಳ ಎಲ್ಲೆದಿ ಬಾರು. ತಾಯಿ ಕೈ ಮಾಡಕತ್ತು. ಒಂದೇ ಮಾತಿಗೆ ಮಗ ಅಂದ ಹೊರಗಿಂದ ಓಡೋಡಿ ಬಂದ ಸಾಧು ಮಹಾರಾಜನ ಎಡಕ ಕೂತ ಊಟ ಮಾಡಿದ. ಅವ್ರದ್ದು ಎಂತ ಬಾವ್ರಿ, ಅವ್ರದ್ದು ಎಂತ ಭಕ್ತಿ ರೀ. ಜೀವನದೊಳಗ ಮನುಷ್ಯನಲ್ಲಿ ತಾಳ್ಮೆ ಬೇಕು, ಮನುಷ್ಯನಲ್ಲಿ ಭಾವ ಸುದ್ದಿರಬೇಕು, ನಮ್ಮ ಭಕ್ತಿ ದೃಢವಾದದ್ದಿರಬೇಕು. ನಮ್ಮ ಭಕ್ತಿ ದೃಢವಾದದ್ದಿರ್ಲಿಲ್ಲ ಅಂತಂದ್ರ ನಾವು ದುಡ್ದದ್ದು ವ್ಯರ್ಥ ಆಗಿಬಿಡ್ತೈತಿ, ನಾವು ದುಡ್ದದ್ದು ವ್ಯರ್ಥ ಆಗಿಬಿಡ್ತೈತ್ರಿ. ಚಾಂಗುನಿ ದೇವಿಗೆ ಊಟ ಮಾಡಿ ಹಸ್ತ ಇಟ್ಟ ಸಾಧು ಮಹಾರಾಜ ಮಾಂಸದಡಿಗೆ ಹೋಗಿ ಪಂಚಾಮೃತ ತಡಿಗಾಯ್ತು. 8 ವರ್ಷದ ಬಾಲಕ ಚಿಲ್ಲಾವನ ಕರ್ಕೊಂಡು ಊಟ ಮಾಡಿ ಸಾಧು ಮಹಾರಾಜರ ಪಾದಿಗೆ ನಮಸ್ಕಾರ ಮಾಡಿ ಮ್ಯಾಗ ಮುಖ ಮಾಡಿದ ಪಂಚಮುಖದ ಪರಮೇಶ್ವರ ನಡಿಗೆ ಹುಲಿ ಚರ್ಮ ಸುತ್ಯಾನ, ಕೈಯಾಗ ತ್ರಿಶೂಲ್ ಹಿಡ್ದಾನ, ಡಮರುಗದ. ಯಪ್ಪಾ ಭಗವಂತ, ಸಾಧುನ ರೂಪ ತೊಟ್ಟು ಬಂದ ನನ್ನ ಭಕ್ತಿ ಪರೀಕ್ಷೆ ಮಾಡಿದಲ್ಲೋ ಭಗವಂತ. ಯವ್ವಾ, ನೀ ಈ ಒಂದ ಷರತ್ತಿನೊಳಗೆ ಗೆದ್ದಿದಿ, ನಿನ್ನ ಭಾವ ಶುದ್ಧದ ತಾಯಿ, ನಿನ್ನ ಮಣಿತಾನಕ್ಕೆ ಎಂದೆಂದು ಅನ್ನ ಅರಿವಿ ಯಾವ್ಯಾವ ಕಾಲಕ್ಕೂ ನಿನಗೆ ಬಡತನ ಬರಬಾರದು ತಾಯಿ ಅಂತ ತಾಯಿ ಮಗನಿಗೆ ಆಶೀರ್ವಾದ ಮಾಡಿ ಮಹಾದೇವವಾದ. ಪುಣ್ಯಾತ್ಮರೇ, ನಾವು ಮಾಡುವಂತ ಭಕ್ತಿ ಒಳ್ಳೆಯದಾಗಿರ್ಬೇಕು, ನಾವು ಮಾಡುವಂತ ಭಾವ ಶುದ್ಧವಾಗಿರ್ಬೇಕು. ತ್ರೇತಾಯುಗದೊಳಗೆ ಭಕ್ತಿಯಲ್ಲಿ ಒಂದು ಮಾತು ಹೇಳ್ತೀನಿ ನಿಮ್ಗ. ತ್ರೇತಾಯುಗದಕ್ಕಿಂತಲೂ ಪೂರ್ವದಲ್ಲಿ ಭಸ್ಮಾಸುರ ಅಂತಕ್ಕಂಥ ತಾವೆಲ್ಲರೂ ಕೇಳಿರಿ ನೀವು. ಭಸ್ಮಾಸುರ ಮಹಾದೇವನನ್ನ ಕುರಿತ ಭಕ್ತಿ ಮಾಡಿದ, ಅನ್ನ ನೀರು ಬಿಟ್ಟು ತಪಸ್ಸರಿ ಮಾಡಿದ. ಎಷ್ಟೋ ವರ್ಷ ಹೋಯ್ತು ಅನ್ನ ನೀರು ಬಿಟ್ಟು ಅವನು ಕೂತಿದ್ದ.
ಕೆಲವು ದಿವಸದ ಮೇಲೆ ಅವನ ಭಕ್ತಿ ಯಾವಾಗ ಹಣ್ಣಾಯ್ತೋ ಸಾಕ್ಷಾತ್ ಮಹಾದೇವನೇ ಧರಣಿಗೆ ಇಳಿದು ಬಂದ. ಧರಣಿಗೆ ಇಳಿದು ಬಂದ. ಆವಾಗ ನಿನ್ನ ಭಾವಕ ಮೆಚ್ಚಿನಪ್ಪ, ನಿನ್ನ ಭಕ್ತಿಗೆ ಒಲದೇನಪ್ಪ, ನೀ ಏನ್ ಬೇಡ್ತಿದಿ ಬೇಡು. ಭಸ್ಮಾಸುರ ಅಂದ್ರೆ ಯಾರ್ರಿ? ಕಡ್ಡಿ ಬಿಡ್ರಿ ಸರ. ಭಸ್ಮಾಸುರ ಅಂದ್ರೆ ಯಾರ್ರಿ? ಹಾ, ಅವ್ರ ಯೂಟ್ಯೂಬ್ ಚಾನಲ್ ಯಾರಿ? ಶಂಕರ್ ಅಲ್ರಿ. ಭಸ್ಮಾಸುರ ತಪಸ್ಸರಿ ಮಾಡಾಕತ್ತಾನ, ಇಲ್ಲಿ ಭಕ್ತಿ ಮಾಡಾಕತ್ತಾನ. ಅವ ಯಾರ ಸಂಬಂಧ ಮಾಡತಾನೋ? ಪರಮಾತ್ಮನನ್ನು ಒಲಸ್ಕೊಳ್ಳೋ ಸಂಬಂಧ ಮಾಡತಾನ. ಭಸ್ಮಾಸುರ ಅಂದ್ರೆ ಇವ ಯಾರ? ದಿನನಿತ್ಯದಲ್ಲಿ ಪರಮಾತ್ಮ ವಿಭೂತಿ ಧಾರಣ ಮಾಡ್ತಿದ್ದ, ಭಸ್ಮ ಧಾರಣೆ ಮಾಡ್ತಿದ್ದ. ನಮ್ಮ ಸ್ವಾಮಿಗಳು ಮಾಡ್ತಾರ ನೋಡ್ರಿ. ಹಿಂಗ ದಿನನಿತ್ಯದಲ್ಲಿ ಭಸ್ಮ ಧಾರಣ ಮಾಡುವ ಮುಂದ ಆ ಭಸ್ಮದ ತಗೊಂಡು ಹಣೆ ಮ್ಯಾಗ ಹಚ್ಕೊಳ್ಳುವಾಗ ಆ ಭಸ್ಮದೊಳಗ ಒಂದು ಹಳ್ಳ ಗೊತ್ತು. ಹಳ್ಳವನ್ನು ತೆಗೆದು ಒಗೆದು ಬಿಟ್ಟ. ಅದೇ ಹಳ್ಳ ಒಂದು ಗಂಡು ಕೂಸಾಗಿ ತಯಾರಾಯ್ತು. ಅವನೇ ಮುಂದೆ ದೊಡ್ಡವಾಗಿ ಭಸ್ಮಾಸುರ. ಭಸ್ಮದೊಳಗೆ ಹುಟ್ಟ್ಯಾನ ಅನ್ನೋ ಸಂಬಂಧ ಅವನಿಗೆ ಭಸ್ಮಾಸುರ ಅಂತ ಕರೆದ್ರು. ಆ ಭಗವಂತನಿಂದ ನಾವು ಹುಟ್ಟ್ಯಾನ, ಆ ಭಗವಂತನ ಸಲುವಾಗಿ ಭಕ್ತಿ ಮಾಡತಾನ, ಭಗವಂತನ ಸಂಬಂಧ ಇಟ್ಟೆಲ್ಲ ದುಡ್ಯಾತಾನ. ಖರೆ ಅವನ ಒಳಗ್ ಗುಣ ಎಂತದೈತ್ ನೋಡ್ರಿ. ಪರಮಾತ್ಮ ದರ್ಶನ ಕೊಟ್ಟ ಭಸ್ಮಾಸುರ, ನಿನ್ನ ಭಕ್ತಿಗೆ ಒಲದೇನು, ಏನ್ ಬೇಡ್ತಿದಿ ಬೇಡ, ಕೊಟ್ಟು ಹೋಗಾಕ ಬಂದಿನಿ ಅಂತಂದ. ಭಸ್ಮಾಸುರ ತಿಳ್ಕೊಂಡ, ಒಂದ್ 500 ಅಥವಾ 1000, ಒಂದ್ 10,000 ವರ್ಷ ಆಯುಷ್ ಬೇಡ್ಕೊಂಡಂದ್ರೆ ಎಂದಿಲ್ಲ ನಾಳೆ ನಾನು ಸಾಯಬೇಕು ಸಾಯ್ಬೇಕು. ಒಂದ್ 200 ಎಕರೆ ಆಸ್ತಿನಾಗ ಬೇಡ್ಕೊಂಡಂದ್ರ ಮತ್ತ 1000 ಎಕರೆ ಆಸ್ತಿ ಅವ್ರು ನನಕಿಂತ ಹೆಚ್ಚಿನವ್ರು ಇರವ್ರಲ್ಲ, ಇರವ್ರ. ಇನ್ನ ನನಗೆ ಎಟ್ಟೆಟ್ಟು ಬೇಕಾಗ್ತೈತೆ ಅಟ್ ಸಿರ್ತಾನ ಬೇಡ್ನಿ ಅಂದ್ರ ಮುಂದೊಂದಿನ ಬಡತನ ಬರೋದೆ. ಮಧ್ಯಾಹ್ನ ಬಿಸಿಲ್ರಿ ಇದು ಬಡತನ ಸಿರ್ತಾನ. ಏರಿದ ಹೊತ್ತೊಮ್ಮೆ ಇಳಿಬೇಕಾ, ಇಳಿದ ಹೊತ್ತೊಮ್ಮೆ ಏರಬೇಕು. ಭಗವಂತ ಸೂರ್ಯದೇವ ಉದಯಾಗಿ ಬಂದಾಗ ಮಾಡ ಮರಿ ಆಯ್ತು ಅಂತಂದ್ರ ಅದ ಬಡತನ, ಮಾಡ ಸರ್ದ ಹೋಗಿ ಸೂರ್ಯ ಕಾಣಕತ್ತ ಅಂದ್ರ ಅದ ಸಿರ್ತಾನ. ಅವಾಗ ವಿಚಾರ ಮಾಡಿದ ಭಸ್ಮಾಸುರ, ಮೊದಲು ಕೊಡ್ತೇನಂತ ವಚನ ಕೊಡ್ರಿ ಅಂತ ಪರಮಾತ್ಮನ ಕಡೆಯಿಂದ ವಚನ ತಗೊಂಡ. ಆಯ್ತಪ್ಪ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು, ಕೊಟ್ಟ ಮಾತು ತಪ್ಪವಲ್ಲ, ತಗೋ ವಚನ, ಏನ್ ಬೇಡ್ತಿದಿ ಬೇಡು ಅಂದ. ಅವಾಗ ಹೇಳ ಪರಮಾತ್ಮ, ನಿನ್ನಲ್ಲಿ ಉರಿ ನೇತ್ರ ಐತಿ, ನನಗೆ ಉರಿ ನೇತ್ರ ಬೇಕು. ನನಗೆ ಯಾರ ಮ್ಯಾಲ ಸಿಟ್ಟು ಬರ್ತೈತಿಲ್ಲ ಅವ್ರಿಗೆ ಉರಿ ನೇತ್ರ ಹಿಡಿದ್ನಿ ಅಂದ್ರೆ ಅವ್ರು ಸುಟ್ಕೊಂಡ್ ಸಾಯೋ ಸಂಬಂಧ ಉರಿ ನೇತ್ರ ಬೇಕಂದ. ಆಯ್ತಪ್ಪ ಕೊಟ್ನಿ ಅಂದ. ಕೈಲಾಸ ಬಿಡಂದ್ರೂ ಬಿಡ್ತಾನ. ಇವ್ ಮೊದಲ ಶಮಶಾನದಾಗಿರವ.
ಘಾತ ಆಯ್ತು ಮಾತ ತಿಳ್ಕೊಂಡು ಏನ್ ಮಾಡಿದ, ವಿಚಾರ ಮಾಡಿದ. ವಿಚಾರ ಮಾಡಿ ಸಾಕ್ಷಾತ್ ಶ್ರೀಮನ್ ನಾರಾಯಣ ವಿಷ್ಣು ದೇವರ ಅಗದಿ ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಗಳು ಮೋಹಿನಿಯಾಗಿ ಬಂದು ಹಾಗಾಗಿ ನಿಂತು ಬಿಟ್ಟ. ಊರ್ವಶಿ, ರಂಭೆ, ತಿಲೋತ್ತಮೆ ಇವ್ರು ಯಾರು ಅಲ್ಲ, ಜಗತ್ತಿನಲ್ಲಿ ಅಂತ ಹೆಣ್ಮಗಳ ಯಾರೂ ಇಲ್ಲ ಹಿಂಗ ಅನಿಸ್ಬೇಕು. ಆ ರೀತಿಯಾಗಿ ಬಂದ ವಿಷ್ಣು ದೇವರು ಮೋಹಿನಿ ಆಗಿ ದಾರ್ಯಾಗ ನಿಂತು ಬಿಟ್ಟ. ನೀ ಯಾರ, ನಿನ್ನ ಊರು ಯಾವ್ದ, ನಿನ್ನ ಹೆಸರು ಏನ? ಮೋಹಿನಿ ಅಂದ್ಲು, ಹೋಗಪ್ಪ ಹೋಗು, ಕೈಯಾಗಿನ ಎಡಿ ಬಿಡಬೇಡ, ತಗೊಂಡು ಹೋಗು. ಸೇದುಬಾಯಾಗ ನಾಯಿ ರೊಟ್ಟಿ ನೋಡಿ ಸಂತೋಷ ಪಡ್ತತ್. ಒಂದ್ ಮನೆ ಮುಂದೆ ಹೋಗಿ ನಿಂತೈತಿ. ಆ ಮನ್ಯಾಗಿನ ತಾಯಿ ಒಂದ್ ರೊಟ್ಟಿ ಒಗದಾಳ, ಬಾಯಾಗ ಹಿಡ್ಕೊಂಡೈತಿ. ಸೇದು ಬಾಯಾಗ ಹೆಂಗ ಹಣಿಕೆ ಹಾಕಿ ನೋಡೈತಿ, ಆ ಬಾವಿ ಒಳಗ ರೊಟ್ಟಿ ಕಂಡೈತಿ. ಬಾಯಾಗ ಒಂದ್ ರೊಟ್ಟಿ ಐತ್ಲ, ಆ ನೋಡಿದ ಬಾಯಾಗಿನ ರೊಟ್ಟಿ ಹೋಯ್ತು, ಬಾಯಾಗ ಕುಲ್ಲಾಗಿ ಹೋಗ್ತದ. ಒಂದ್ ಭಗವಂತ ಕೊಟ್ಟಾನಪ್ಪ ಹೋಗು. ಏ ಏನ್ ಬೇಕಾದ ನಾನ್ ನಿನ್ ಬಿಡುದಿಲ್ಲ ನಾವು ಭಸ್ಮಾಸುರ. ನಾನು ಬೇಕಂದ್ರೆ ನಾ ಹೇಳಂಗ್ ನೀ ಕೇಳ್ಬೇಕಂದ್ರ ಆಕಿ ಮೋಹಿನಿ. ಹೇ ಏನ್ ಹೇಳ್ತೀಯ ಅಂದ. ನಾ ಹೆಂಗ ಕುಣಿತಾನ ಹಂಗ ಕುಣಿ, ನಾ ಹೆಂಗ ಹಾಡ್ತಾನ ಹಂಗ ಹಾಡು, ನಾ ಹೆಂಗ್ ಡ್ಯಾನ್ಸ್ ಮಾಡ್ತಾನ ಹಂಗ ಮಾಡು, ನರ್ತನ ಮಾಡು ಸಾಕು, ಆಯ್ತು ಮಾಡ್ತೀನಂದ. ತಾನ ತಾನ ಊತೈತಿ ಕಡಿ ಆಟ ಮಾಡಿಕೊಂಡು ನಿಗರ್ ಹಿಡಿದ ನಿಂಗಯ್ಯ, ಇಲ್ಲಿಗೆ ಬಂತಪ್ಪ ಸಂಗಯ್ಯ ಅನ್ಕೋತ ನರ್ತನ ಮಾಡ್ಕೋತ ಮೊಣಕಾಲ್ ಮ್ಯಾಗ ಕೈ ಇಟ್ಕೊಂಡ್ಲು ಮೋಹಿನಿ, ಕಡಿ ಮ್ಯಾಲ ಕೈ ಇಟ್ಕೊಂಡ್ಲು, ನಡಿನ ಮ್ಯಾಲ ಕೈ ಇಟ್ಕೊಂಡು ಕುಣ್ಯಾಕತ್ಲು, ಭುಜದ ಮ್ಯಾಗ ಕೈ ಇಟ್ಕೊಂಡು ಕುಣ್ಯಾಕತ್ಲು. ಕಡೆಗೆ ಮೋಹಿನಿ ಬಂದ್ ತನ್ನ ಕೈ ತನ್ನ ತಲೆ ಮ್ಯಾಗ ಇಟ್ಕೊಂಡು ಕುಣ್ಯಾಕ ಚಾಲು ಮಾಡ್ಲು. ಇದು ಭಸ್ಮಾಸುರ ತಿಳಿಲಿಲ್ಲ, ಕೈಯಾಗ ಉರಿ ನೇತ್ರ ಐತೆ ಅನ್ನೋದು. ತನ್ನ ಕೈ ತಲೆ ಮ್ಯಾಲ ಇಟ್ಕೋತು ಸುಟ್ಕೊಂಡು ಭಸ್ಮ ಆಗಿ ಹೋತು. ಭಕ್ತಿ ಒಳಗೂ ಇಂಥ ಪ್ರಕಾರ ನೋಡ್ರಿ. ಚಾಂಗುನ ದೇವಿ ಮಾಡಿದಂತ ಭಕ್ತಿ ಅಂತದು, ಭಸ್ಮಾಸುರ ಮಾಡಿದಂತ ಭಕ್ತಿ ಅಂತದು. ಸತ್ಯ ಸಂಘದೊಳಗ ಅನೇಕ ಪ್ರಕಾರಗಳದಾವು. ಆದ್ರೂ ಕೂಡ ಇವತ್ ನಾವು ಸತ್ಸಂಗ ಕಾರ್ಯಕ್ರಮ ನಡೆಸ್ಕೊಂಡು ಹೊಂಟೀವಿಪ್ಪ ಅಂತಂದ್ರ ಪ್ರತಿ ಮಂಗಳವಾರ ನಿಮ್ ಸಂಬಂಧ ನಾವು ದಾರಿ ಕಾಯ್ತಿದ್ವಿ, ಇವತ್ತು ನಮ್ಮ ಸಂಬಂಧ ನೀವು ಕಾದಿರ್ಲ. ತಮ್ಮೆಲ್ಲರಿಗೂ ನೂರೊಂದು ಸಾರಿ ನಮಸ್ಕಾರಗಳ. ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಒಂದು ಸುದಿನ, ಒಂದು ಕೊನೆಯದಾಗಿ ತಮ್ಮ ಮುಂದೆ ಮಾತನ್ನ ಹೇಳಬೇಕ ಇವತ್ತಿನ ದಿವಸ.